ಈ ವಾರ ನಾನು ನೋಡಿದ cinema After Operation London Cafe. ಸಿನಿಮಾದ ಟೈಟಲ್ ಕೇಳಿದ ತಕ್ಷಣ ಇದೊಂದು ಹೋರಾಟದ ಕತೆ ಅಂತ ನಿಮಗೆ ಅನಿಸ್ಬೋದು. ನಿಜ, ಇಲ್ಲಿ ಹೋರಾಟ ಇದೆ, ಚೀರಾಟ ಇದೆ, ಆರಾಟವೂ ಇದೆ. ಹಾಗಾದರೆ ಏನು ಇದರ ಕಥೆಯ ವಿಶೇಷ ಅಂತಂದರೆ, ಹಿಂದೆ ಬಹುತೇಕ ಸಿನಿಮಾಗಳಲ್ಲಿ ನಕ್ಸಲ್ ಕುರಿತಾದಂಥ ಕಥೆಗಳು ಬಂದಿವೆ. ನಕ್ಸಲ್ ಸಿದ್ಧಾಂತಗಳು, ನಕ್ಸಲ್ ಹೋರಾಟಗಳು, ನಕ್ಸಲ್ ಅನುಕಂಪ, ಅವರ ಭಾವುಕತೆ, ಅವರ ಕಿಚ್ಚು ಎಲ್ಲವೂ ಕೂಡ ನೀವು ನೋಡಿರ್ತೀರಿ. ಸೊ ಅಂಥದ್ದೇ ಒಂದು ಎಳೆ ಇಟ್ಕೊಂಡು ರಾಘವೇಂದ್ರ ಸಡಗರ ಅವರು ಒಂದು ಅದ್ಭುತವಾದಂಥ ಕಥೆನ ಇಟ್ಕೊಂಡು ಈ ಸಿನಿಮಾನ ನಿರೂಪಣೆ ಮಾಡಿದ್ದಾರೆ. ಇಡೀ ಸಿನಿಮಾವನ್ನು ನೋಡಿದಾಗ ನಮಗನ್ಸಿದ್ದು ಇವತ್ತಿಗೂ ಕೂಡ ವ್ಯವಸ್ಥೆ ವ್ಯವಸ್ಥೆಯಾಗಿ ಉಳಿದಿದೆಯಾ, ವ್ಯವಸ್ಥೆ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಆ ವ್ಯವಸ್ಥೆನ ತಿದ್ದೋದಕ್ಕೆ ಸಾಧ್ಯ ಆಗುತ್ತಾ ಅಥವಾ ಇಲ್ವಾ ಅನ್ನೋ ಪ್ರಶ್ನೆ. ಸೊ ಅಂಥದ್ದೇ ಒಂದು ಪ್ರಶ್ನೆ ಇಟ್ಕೊಂಡು ಇವರು ಒಂದು ಕಥೆನ ಹೇಳ್ತಾ ಹೋಗಿದ್ದಾರೆ. ಆದರೆ ಆ ನಿರೂಪಣೆ ಶೈಲಿಯ ವಿಧಾನ ನೋಡುಗರಿಗೆ ಒಂದಿಷ್ಟು ಖುಷಿ ಕೊಡಿಸುತ್ತೆ, ಅಲ್ಲಲ್ಲಿ ಕಿಚ್ಚನ್ನು ಕೂಡ ಎಬ್ಬಿಸುತ್ತೆ. ನಿಜ, ಸಿನಿಮಾ ಓವರಾಲ್ ನಿಮಗೆ ಮೊದಲಾರ್ಧ ಹೋಗ್ತಾ ಹೋಗ್ತಾ ಇಡೀ ಸಿನಿಮಾ ನಕ್ಸಲಿಸಮ್ ಆವರಿಸ್ಕೊಂಡು ಹೋಗ್ತಾ ಇರುತ್ತೆ. ಅಂದರೆ ನಕ್ಸಲ್ ಸಂಘಟನೆ ಇವತ್ತಿಗೂ ಸಕ್ರಿಯವಾಗಿ ಹೋರಾಟಗಳು, ಅವರ ಸಿದ್ಧಾಂತಗಳ ಹಿಂದೆ ಹೇಗೆ ಹೋಗ್ತಾರೋ ಸೊ ಅದೇ ಒಂದು ಎಳೆಯನ್ನು ಇಟ್ಟುಕೊಂಡು ಮಾಡಿರ್ತಕ್ಕಂಥ ಒಂದು ಕತೆ. ಸೊ ಬಹುತೇಕ ಈ ಸಿನಿಮಾ ಕಾಡಿನ ಆಸುಪಾಸು ನಡೆಯುತ್ತೆ. ಕಾಡು, ಒಂದು ಹಳ್ಳಿ, ಸೊ ಅದರ ಸುತ್ತವೇ ತಿರುಗುವಂಥ ಒಂದಷ್ಟು ಪಾತ್ರಗಳು ಕೂಡ ಇಲ್ಲಿ ವಿಶೇಷವಾಗಿ ಕಾಣ ಸಿಗ್ತವೆ. ಮತ್ತೊಂದು ವಿಶೇಷ ಅಂತಂದರೆ ಈ ಸಿನಿಮಾದ ಉದ್ದಕ್ಕೂ ಗನ್ನು ಸಾಕಷ್ಟು ಸೌಂಡ್ ಮಾಡ್ತಾ ಹೋಗುತ್ತೆ. ಯಾಕಂದರೆ ನಕ್ಸಲ್ ಅಂದ ತಕ್ಷಣ ಅಲ್ಲಿ ಗುಂಡಿನ ಕಾಳಗ ನಡೆಯುತ್ತೆ. ಸೊ ಒಂದಿಷ್ಟು ಆಫೀಸರ್ಸ್ ಬರ್ತಾರೆ, ಒಂದಿಷ್ಟು ಜನಗಳು ಕೂಡ ಅವರ ಸಹಾಯಕ್ಕೆ ಬರ್ತಾರೆ. ಅವೆಲ್ಲವೂ ಕೂಡ ಇದರಲ್ಲಿ ಮೇಳೈಸಿವೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಒಂದು ಕಡೆಗೆ ಒಂದು ಸಿದ್ಧಾಂತ ಮತ್ತು ನಂಬಿಕೆಗಳನ್ನು ನಂಬಿದಂಥ ವ್ಯಕ್ತಿ ಇದ್ದರೂ ಸತ್ತಂಗೆ ಅನ್ನೋ ಏನು ವಾಕ್ಯ ಇದೆ, ಅದು ನಿಜಕ್ಕೂ ಈ ಸಿನಿಮಾ ನೋಡಿದಾಗೆ ಅದು ಅನಿಸುತ್ತೆ. ಅಂದರೆ ಯಾರನ್ನಾದರೂ ನಂಬಿ ಅಥವಾ ಅವರ ಸಿದ್ಧಾಂತಗಳನ್ನು ಹಿಂದೆ ಫಾಲೋ ಮಾಡ್ತಾ ಹೋದರೆ ಅವನಿಗೆ ಸಿಕ್ಕಂತಹ ಗೆಲುವು ಅಥವಾ ಸೋಲು ಏನು ಅನ್ನೋದನ್ನು ಒಟ್ಟಾರೆಯ ಆ ರೂಪುರೇಷೆಗಳನ್ನು ಇಲ್ಲಿ ನಿರ್ದೇಶಕರು ಹೇಳ್ತಾ ಹೋಗ್ತಾರೆ. ಮೊದಲಾದ ಒಂದು ಏನೋ ಕುತೂಹಲಕಾರಿಯಾಗಿ ನಡೆಸ್ಕೊಂಡು ಹೋಗೋಂಥ ಸಿನಿಮಾ ದ್ವಿತೀಯಾರ್ಧ ಸಾಕಷ್ಟು ತಿರುವುಗಳನ್ನು ಕಂಡ್ಕೊಳ್ತಾ ಹೋಗುತ್ತೆ. ಆ ತಿರುವಿನೊಂದಿಗೆ ನೋಡುಗರ ದೃಷ್ಟಿಕೋನ ಕೂಡ ಚೇಂಜ್ ಮಾಡುವಂಥ ತಾಕತ್ತು ಈ ಸಿನಿಮಾದಲ್ಲಿದೆ. ಆ ಸಿನಿಮಾದಲ್ಲಿ ನಾನು ಆಗಲೇ ಹೇಳ್ದಂಗೆ ಸಾಕಷ್ಟು ಗುಂಡಿನ ಕಾಳಗ ಕೂಡ ಇಲ್ಲಿದೆ. ಯಾಕೆ ಆ ಗುಂಡಿನ ಸದ್ದು ಮಾಡುತ್ತೆ ಅನ್ನೋದನ್ನು ನೀವು ಸಿನಿಮಾದಲ್ಲಿ ನೋಡಬೇಕು. ಇನ್ನೊಂದು ವಿಶೇಷ ಅಂತಂದರೆ, ಸರ್ಕಾರ ಏನೋ ಒಂದಿಷ್ಟು ಹಳ್ಳಿಗಳನ್ನು ಒಕ್ಕಲೆಬ್ಬಿಸುವಂಥ ಪ್ರಯತ್ನ ಮಾಡುತ್ತೆ. ಆ ಒಕ್ಕಲೆಬ್ಬಿಸುವ ಪ್ರಯತ್ನ ಮಾಡಿದಾಗ ಒಂದಷ್ಟು ದನಿ ಕಳ್ಕೊಂಡವರಿಗೆ ಹಿಂದೆ ದನಿ ಎತ್ತುವಂಥ ಒಂದು ಸೈನ್ಯ ಬರುತ್ತೆ, ಅದೇ ನಕ್ಸಲಿಸಮ್. ಸೊ ಆ ನಕ್ಸಲಿಸಮ್ ಇವತ್ತು ಎಲ್ಲೆಲ್ಲಿ ಧ್ವನಿ ಎತ್ತುತ್ತೆ, ಯಾವ ವಿಚಾರಕ್ಕೆ ಧ್ವನಿ ಎತ್ತುತ್ತೆ ಅನ್ನೋದನ್ನು ತುಂಬ ಅಚ್ಚುಕಟ್ಟಾಗಿ ಇಲ್ಲಿ ನಿರ್ದೇಶಕರು ಅದನ್ನು ಕಟ್ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಇಡೀ ಸಿನಿಮಾ ನೋಡಿದಾಗ ನೋಡೋರಿಗೂ ಕೂಡ, ಓ, ಈ ವ್ಯವಸ್ಥೆ ಒಳಗೆ ನಾವೆಲ್ಲ ಇದ್ದೀವಾ, ಈ ವ್ಯವಸ್ಥೆ ಒಳಗೆ ಒಂದಷ್ಟು ಜನ ನಲುಗ್ತಾ ಇದ್ದಾರಾ ಅನ್ನೋದು ಕೂಡ ಬರುತ್ತೆ. ಸೊ ನಕ್ಸಲಿಸಮ್ ಸಿದ್ಧಾಂತಗಳು, ಅವರ ಹೋರಾಟ, ಕಿಚ್ಚು ಮತ್ತು ಕೆಚ್ಚದೆಯ ಹೋರಾಟಗಳನ್ನು ಹೇಳುವ ಮೂಲಕವೇ ಅಲ್ಲೊಂದು ಸಣ್ಣ ಪ್ರೇಮದ ಎಳೆ ಕೂಡ ಈ ಸಿನಿಮಾದಲ್ಲಿ ಬಂದು ಹೋಗುತ್ತೆ. ಆ ಪ್ರೇಮದ ಎಳೆ ಯಾಕೆ ಬರುತ್ತೆ, ಆ ಪ್ರೇಮ, ಪ್ರೀತಿ ಇಲ್ಲಿ ಇತ್ಯಾದಿ ವಿಚಾರಗಳನ್ನು ಇಟ್ಕೊಂಡು ಹೋದಂಥ ನಿರ್ದೇಶಕರು ಕೊನೆಗೆ ಏನನ್ನು ಹೇಳಕ್ಕೆ ಹೊರಟಿದ್ದಾರೆ ಅನ್ನೋ ಕುತೂಹಲ ನಿಮಗೇನಾದರೂ ಇದ್ದರೆ ಒಂದು ಸರಿ ಈ ಸಿನಿಮಾನ ನೋಡ್ಬೋದು. ಆದರೆ ಟೈಟಲ್ Operation London Cafe, ಈ ಟೈಟಲ್ಗೂ ಮತ್ತು ಈಗಿರೋ ಸಿನಿಮಾ ಕತೆಗೂ ಏನಾದರೂ ಲಿಂಕ್ ಇದೆಯಾ? ಖಂಡಿತವಾಗಿ ಲಿಂಕ್ ಇದೆ. ಆದರೆ ಸಿನಿಮಾ ನೋಡೋರಿಗೆ ಲಂಡನ್ ಕೆಫೆ ಏನಿದರ ಅರ್ಥ ಅನ್ನೋದು ಒಂದಿಷ್ಟು ಕನ್ಫ್ಯೂಷನ್ ಆಗ್ಬೋದು. ಒಂದೇ ಒಂದು ಲೈನ್ ಹೇಳೋದಾದರೆ, ಒಬ್ಬ ಆರ್ಮಿಯಲ್ಲಿ ಇರ್ತಕ್ಕಂಥ ಒಬ್ಬ ಮೇಜರ್ ಯಾಕೆ ನಕ್ಸಲಿಸಮ್ ಸೇರ್ತಾನೆ, ಅವರ ಸಿದ್ಧಾಂತವನ್ನು ಒಪ್ಪಿ ಯಾಕೆ ಹೋರಾಟಕ್ಕೆ ಇಳಿತಾನೆ ಅನ್ನೋದು ತುಂಬ ಕುತೂಹಲಕರವಾದಂಥ ಪ್ರಶ್ನೆ ಇಲ್ಲಿದೆ. ಸೊ ಅದು ಸಿನಿಮಾ ಅಂತ್ಯದಲ್ಲಿ ಗೊತ್ತಾಗುತ್ತೆ. ಆದರೆ ಲಂಡನ್ ಕೆಫೆಗೂ ಈ ಸಿನಿಮಾದ ಕತೆಗೂ ಯಾವ ಲಿಂಕ್ ಇದೆ ಅನ್ನೋದಕ್ಕೆ ಮುಂದಿನ ಪಾರ್ಟನ್ನು ನೀವು ನೋಡಬೇಕಾಗತ್ತೆ. ಕೊನೆಯಲ್ಲಿ ಮುಂದಿನ ಪಾರ್ಟ್ ಕೂಡ ಬರುತ್ತೆ ಅಂತ ನಿರ್ದೇಶಕರು ತೋರಿಸಿದ್ದಾರೆ. ಒಟ್ಟಾರೆ ಸಿನಿಮಾ ಆರಂಭದಿಂದ ಅಂತ್ಯದವರೆಗೂ ಒಂದು ನೀಟಾಗಿ ನರೇಷನ್ ಮಾಡ್ತಾ ಹೋಗ್ತಾರೆ. ಸಣ್ಣ ಪುಟ್ಟ ದೋಷಗಳು ಈ ಸಿನಿಮಾದಲ್ಲಿ ಇವೆ. ಸೊ ಆ ಸಣ್ಣ ಪುಟ್ಟ ದೋಷಗಳನ್ನು ಮುಚ್ಚಲಿಕ್ಕೆ ಸೊ ಸಂಗೀತ ಇಲ್ಲಿ ಪ್ರತಿಧ್ವನಿಸುತ್ತೆ. ಆ ಸಂಗೀತದ ಹಾಡು ಮತ್ತು ಹಿನ್ನೆಲೆ ಸಂಗೀತ ಸಿನಿಮಾದ ವೇಗವನ್ನು ಹೆಚ್ಚಿಸಿದೆ ಅಂತಲೇ ಹೇಳ್ಬೋದು. ಇನ್ನು ನಾಗಾರ್ಜುನ್ ಅವರ ಕ್ಯಾಮರಾ ಕೈ ಚಳಕ ಕೂಡ ತುಂಬ ಅದ್ಭುತವಾಗಿ ಇಲ್ಲಿ ಮೂಡಿಬಂದಿದೆ. ಇನ್ನು ಸಿನಿಮಾದಲ್ಲಿ ಯಾರು ಹೇಗೆಲ್ಲ ನಟಿಸಿದ್ದಾರೆ ಅಂತ ಹೇಳೋದಾದರೆ, Kaveesh Shetty ನಿಜಕ್ಕೂ ಮೊದಲಾರ್ಧ ತುಂಬ ಆಪ್ತವಾಗಿ ಕಾಡ್ತಾ ಹೋಗ್ತಾರೆ. ಅವರ ನಟನೆ ಮತ್ತು ಅವರ ಡೈಲಾಗ್ ಡೆಲಿವರಿ, ಬಾಡಿ ಲ್ಯಾಂಗ್ವೇಜ್ ಎಲ್ಲವೂ ಕೂಡ ಅವರು ಆ ಮೂಲಕ ಹಿಡಿದಿಟ್ಟುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇನ್ನು Megha Shetty ಪಕ್ಕಾ ಹಳ್ಳಿ ಹುಡುಗಿಯಾಗಿ ಅವರು ಕಾಣಿಸ್ಕೊಳ್ತಾರೆ. ಅದರಲ್ಲೂ ಒಂದು ಬಜಾರಿ ಪಾತ್ರದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಯಾವ ರೀತಿ ಅವರ ನಟನೆ ಮೂಲಕ ಒಂದು ಪ್ರೀತಿಯ ಎಳೆಗೆ ಬೀಳ್ತಾರೆ ಅನ್ನೋದನ್ನು ನೀವು ಮತ್ತೆ ಸಿನಿಮಾ ನೋಡಬೇಕು. ಉಳಿದಂತೆ ಬಿ ಸುರೇಶ್ ಅವರು ಇದ್ದಾರೆ, ಅವರಿಲ್ಲಿ ಕಾಮ್ರೇಡ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಒಂದಷ್ಟು ಮರಾಠ ಕಲಾವಿದರು ಕೂಡ ಇಲ್ಲಿ ಸಾಕಷ್ಟು ಜನ ಕಾಣಿಸ್ಕೊಳ್ತಾರೆ. ಅವರೆಲ್ಲ ಯಾಕೆ ಆ ಸಿದ್ಧಾಂತನ ಒಪ್ಪಿ ಸಿನಿಮಾದೊಳಗೆ ಹೋರಾಟಕ್ಕೆ ಇಳಿತಾರೆ ಅನ್ನೋದು ಕೂಡ ತುಂಬ ಕುತೂಹಲಕರವಾದಂಥ ಪ್ರಶ್ನೆ ಅಂತ ಅನ್ಬೋದು. ಒಟ್ಟಾರೆ ಈ ವಾರ ರಿಲೀಸ್ ಆಗಿರ್ತಕ್ಕಂಥ ಅಷ್ಟು ಸಿನಿಮಾಗಳಲ್ಲಿ ಲಂಡನ್ ಕೆಫೆ ಏನಿದೆ, Operation London Cafe ಒಂದು ಬೇರೆ ನಿಟ್ಟಿನ ಹೋರಾಟದ ಕಥೆ ಅಂತಲೇ ಹೇಳಬಹುದು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.